ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shreerakshayashu vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಬರುವಂತಹ ಒಂದು ವಿಶೇಷವಾದ ಹಬ್ಬ ಎಂದರೆ ಅದು ತುಳಸಿ ವಿವಾಹ ಅಥವಾ ಉತ್ತಾನ ದ್ವಾದಶಿ. ಈ ದಿನದಂದು ತುಳಸಿ ವಿವಾಹವನ್ನು ಮಾಡುತ್ತೇವೆ. ತುಳಸಿ ವಿವಾಹವು ಕಾರ್ತಿಕ ಪೌರ್ಣಮಿಗಿಂತ ಮುಂಚೆ ಬರುತ್ತದೆ. ಈ ವರ್ಷ ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹ ಯಾವ ದಿನ ಬಂದಿದೆ ಎಂದರೆ ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಉತ್ತಾನ ದ್ವಾದಶಿ. ತುಳಸಿ ಪೂಜೆ ನಮಗೆ ಈ ವರ್ಷ ನವೆಂಬರ್ ಎರಡನೇ ತಾರೀಕು ಬರುತ್ತದೆ. ಈ ದಿನ ತುಳಸಿ ಮಾತೆ ವಿಷ್ಣುವಿನ ವಿವಾಹವಾದ ದಿನ. ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ಕಟ್ಟೆಯನ್ನು ಸ್ವಚ್ಛ ಮಾಡಿಕೊಂಡು ತುಳಸಿ ಕಟ್ಟೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ತುಳಸಿ ಗಿಡಕ್ಕೆ ಅರಿಶಿಣ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿ ವಿವಿಧ ಹೂಗಳಿಂದ ಅಲಂಕಾರ ಮಾಡಿ ಬೆಟ್ಟದ ನಲ್ಲಿಕಾಯಿ ಟೊಂಗೆ ಹಾಗೂ ಹುಣಸೆಕಾಯಿ ಮರದ ಟೊಂಗೆಯನ್ನು ತಂದು ತುಳಸಿ ಗಿಡದ ಪಕ್ಕ ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹೂವು ಇಟ್ಟು ತುಳಸಿ ಬೃಂದಾವನದ ಜೊತೆ ಕೃಷ್ಣನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಹೂವು ಗೆಜ್ಜೆ ವಸ್ತ್ರ ಏರಿಸಿ ನಿಮಗೆ ಸಾಧ್ಯವಾದ ಸಿಹಿ ತಿಂಡಿಗಳನ್ನು ಅಥವಾ ಹಣ್ಣುಗಳನ್ನು ಹಾಗೂ ಪಾಯಸವನ್ನು ನೈವೇದ್ಯಿಸಿ. ತುಳಸಿ ಬೃಂದಾವನವನ್ನು, ತುಳಸಿ ಇರುವ ಜಾಗವನ್ನು ಪುಷ್ಪಗಳಿಂದ ಅಲಂಕರಿಸಿ. ತುಳಸಿ ಕಟ್ಟೆಯ ಸುತ್ತ ದೀಪಗಳನ್ನು ಬೆಳಗಿಸುವುದು ಹಾಗೂ ದೀಪ ಧೂಪ ಮಾಡಿ ತುಳಸಿ ಮಾತೆಯ ಸ್ತೋತ್ರ, ತುಳಸಿ ಮಾತೆಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ತುಳಸಿ ವಿವಾಹ ಪೂಜೆಯನ್ನು ನೆರವೇರಿಸುವುದರಿಂದ ತುಳಸಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ ಹಾಗೂ ದಾಂಪತ್ಯದಲ್ಲಿ ಉತ್ತಮ ಸಂತೋಷ ಸಮೃದ್ಧಿ ಲಭಿಸುತ್ತದೆ. ಮನೆಯ ಯಜಮಾನರ ಆರೋಗ್ಯ ಆಯಸ್ಸು ವೃದ್ಧಿಯಾಗುತ್ತದೆ. ತುಳಸಿ ದೇವಿ ಮನೆಯನ್ನು ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡುತ್ತಾಳೆ. ತುಳಸಿ ಪೂಜೆಯಿಂದ ಮನೆಯು ಅಭಿವೃದ್ಧಿಗೊಳ್ಳುತ್ತದೆ. ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಸಂಜೆ ಗೋಧೂಳಿ ಸಮಯದಲ್ಲಿ ತುಳಸಿ ಪೂಜೆಯನ್ನು ನೆರವೇರಿಸಬೇಕು. ಪೂಜೆ ಮುಗಿದ ಕೊನೆಯಲ್ಲಿ ಆರತಿ ಮಾಡುತ್ತಾರೆ. ಈ ಆರತಿ ವಿಶೇಷವಾಗಿದೆ. ಹದಿನೈದು ನಲ್ಲಿಕಾಯಿಗಳ ಮೇಲೆ ತುಪ್ಪದಲ್ಲಿ ಅದ್ದಿದ ಬತ್ತಿಗಳನ್ನು ಇರಿಸಿ ಆರತಿ ಮಾಡಲಾಗುತ್ತದೆ. ಉತ್ಥಾನ ಏಕಾದಶಿಯಂದು ತುಳಸಿ ಪೂಜೆಯು ವಿಷ್ಣುವಿನ ನಿದ್ದೆಯಿಂದ ಎಚ್ಚರಗೊಳಿಸುವ ಸಂಕೇತವಾಗಿದೆ ಮತ್ತು ಈ ದಿನ ತುಳಸಿ ವಿವಾಹವನ್ನು ಸಾಂಪ್ರದಾಯಿಕವಾಗಿ ಆಚರಿಸಲಾಗುತ್ತದೆ. ಈ ದಿನದಂದು ತುಳಸಿ ಮತ್ತು ಶಾಲಿಗ್ರಾಮದ ವಿಷ್ಣುವಿನ ರೂಪ ವಿವಾಹವನ್ನು ನಡೆಸಲಾಗುತ್ತದೆ. ಈ ಆಚರಣೆಯು ಭಕ್ತರ ಎಲ್ಲ ಆಸೆಗಳನ್ನು ಈಡೇರಿಸುತ್ತದೆ ಎಂದು ನಂಬಲಾಗಿದೆ.
ಈ ಪೂಜೆಯು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ನಡೆಯುತ್ತದೆ ಮತ್ತು ಇದರ ನಂತರ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ಪೂಜೆಯ ಸಮಯದಲ್ಲಿ ತುಳಸಿಗೆ ಗಂಗಾಜಲವನ್ನು ಅರ್ಪಿಸಿ ನಂತರ ಹಸಿ ಹಾಲನ್ನು ಅರ್ಪಿಸುವುದು ಒಳ್ಳೆಯದು. ತುಳಸಿ ವಿವಾಹ ಪೂಜೆಯಿಂದ ಭಕ್ತರ ಆಸೆಗಳು ಈಡೇರುತ್ತವೆ. ತುಳಸಿ ಪೂಜೆಯನ್ನು ಮಾಡುವುದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ತುಳಸಿ ವಿವಾಹ ಪೂಜೆಯಿಂದ ಕೌಟುಂಬಿಕ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ಒಗ್ಗಟ್ಟು ಹೆಚ್ಚಾಗುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ವಿವಾಹ ಯಾವಾಗ, ಯಾವ ದಿನ ಬಂದಿದೆ, ತುಳಸಿ ಹಬ್ಬದ ಆಚರಣೆ ಬಗ್ಗೆ ಸರಳವಾಗಿ ಮಾಹಿತಿ ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ವಿಡಿಯೋವನ್ನು ನೋಡಿದ ಎಲ್ಲರಿಗೂ ಧನ್ಯವಾದಗಳು.